ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರ ಬೇಡಿಕೆಗಳಿಗೆ ಸ್ಪಂದಿಸದ ಕಲಬುರಗಿ ಜಿಲ್ಲಾಡಳಿತದ ನೀತಿ ಖಂಡಿಸಿ ಮತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಬೀದರ್ ಮಾದರಿಯಲ್ಲಿ ಸಹಕಾರ ಸಂಘದ ಸೊಸೈಟಿ ರಚಿಸಬೇಕು, ವಾರಕ್ಕೊಂದು ರಜೆ ಕೊಡಬೇಕು, ಕೆಲಸದ ಸಮಯ ನಿಗದಿಪಡಿಸಬೇಕು, ನೇರ ನೇಮಕಾತಿಯಿಂದ ಕೆಲಸ ಕಳೆದುಕೊಂಡ ನೌಕರರಿಗೆ ಖಾಲಿಯಾದ ಮತ್ತು ಹೊಸದಾಗಿ ಪ್ರಾರಂಭವಾಗುವ ವಸತಿ ನಿಲಯಗಳಲ್ಲಿ ಪುನರ್ ಸೇವೆಯಲ್ಲಿ ಮುಂದುವರಿಸಬೇಕು, ಖಾಯಂ ನೌಕರರು ರಜೆ ಹೋದಾಗ ಆ ಸ್ಥಳದಲ್ಲಿ ಹೊರಗುತ್ತಿಗೆ ನೌಕರರನ್ನ ನೇಮಿಸಬೇಕು, ಶಾರ್ಪ್ ಏಜೆನ್ಸಿ ಬಾಕಿ ವೇತನ, ಇಪಿಎಫ್ ಹಣ ತುಂಬಲಾರದ್ದು ಕೊಡಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ನೌಕರರಿಗೆ ವಾರಕ್ಕೊಂದು ರಜೆ ಘೋಷಣೆ ಮಾಡಲೇಬೇಕು. ಬೀದರ್ ಮಾದರಿಯಂತೆ ಸಹಕಾರ ಸಂಘ ಸೃಷ್ಟಿವಾದಂತ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಬೀದರ್ ಮಾದರಿಯಂತೆ ಸಹಕಾರ ಸಂಘ ರಚನೆ ಮಾಡಲೇಬೇಕು. ಬೀದರ್ ಮಾದರಿಯಂತೆ ಸಹಕಾರ ಸಂಘ ರಚನೆ ಮಾಡುವಲ್ಲಿ ವಿಫಲವಾದಂತ ಬೇಕು. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಬೇಡಿಕೆಗಳು ಈಡೇರಿಸುವಲ್ಲಿ ವಿಫಲವಾದಂತ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಬಾಕಿ ಉಳಿದ ವೇತನ ಮಾಡಲೇಬೇಕು. ಯಾತಕ್ಕಾಗಿ ಹೋರಾಟ? ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಗೆ ಕಡೆಗಣಿಸಿದ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಬೇಡಿಕೆಗಳು ಈಡೇರಿಸುವಲ್ಲಿ ವಿಫಲವಾದಂತ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಗೆ ವಾರಕ್ಕೊಂದು ರಜೆ ಕೊಡಲೇಬೇಕು. ಸರ್ಕಾರದ ಆದೇಶದ ಪ್ರಕಾರ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರಿಗೆ ವೇತನ ಜಾರಿ ಮಾಡಲೇಬೇಕು. ವೇತನ ಜಾರಿ ಮಾಡುವಲ್ಲಿ ವಿಫಲವಾದಂತ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು.
ಒಂಬತ್ತು ತಿಂಗಳಿಂದ ಸಭೆ ಮಾಡ್ತೀವಿ ಅಂತೇಳಿ ಅದು ಹಿಂಗೆ ಮುಂದೂಡ್ತಾ ಮುಂದೂಡ್ತಾ ಸುಳ್ಳು ಹೇಳ್ತಾ ಬಂದಿದ್ರು. ಆದರೆ ಇವತ್ತು ಅಪರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮೂರು ಇಲಾಖೆ ಅಧಿಕಾರಿಗಳು ಮತ್ತು ಕಾರ್ಮಿಕ ಇಲಾಖೆ ಅಧಿಕಾರಿಗಳು, ಸಹಕಾರ ಸಂಘದ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಸೇರಿ ಇವತ್ತೊಂದು ಯಶಸ್ವಿಯಾಗಿ ಒಂದೂವರೆ ತಾಸು ಸಭೆ ನಡೆಸಿದ್ದಾರೆ. ಆ ಸಭೆಯಲ್ಲಿ ಪ್ರಮುಖವಾದಂಥದ್ದು ಒಂದು ವಾರಕ್ಕೊಂದು ರಜೆ ಕೊಡೋದು ಮತ್ತು ಬೀದರ್ ಮಾದರಿಯಲ್ಲಿ ನಾವು ಸೊಸೈಟಿ ಮಾಡ್ತೀವಿ ಅಂಥೇಳಿ ಅವರು ಒಪ್ಕೊಂಡಿದ್ದಾರೆ. ಉಳಿದಂಥದ್ದು ಎಲ್ಲ P F E S I ಕಟ್ಟಲಾರ್ದ agency ಮ್ಯಾಗ ಶಿಸ್ತಿನ ಕ್ರಮ ತಗೋತೀವಿ, ಪ್ರತಿ ತಿಂಗಳ ಪಾ ವೇತನ ಪಾವತಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ, ಯಾರಿಗೂ ಕಾರ್ಮಿಕರಿಗೆ ಅನ್ಯಾಯ ಕೊಡೋದು ಅಂತೇಳಿ ಒಂದು ಸುತ್ತೋಲೆ ಹೊರಡಿಸ್ತೀವಿ ಅಂತ ಹೇಳ್ಯಾರ. ಅದರಲ್ಲಿ ನಮ್ದು ಇವತ್ತು ವಾರದ ರಜೆನೂ ಕೂಡ ಕಂಪಲ್ಸರಿ, ಅದೊಂದು ದೊಡ್ಡದೇ ಇತ್ತು. ಮತ್ತು ನಮ್ದು ಹೆಚ್ಚುವರಿ ಸಿಬ್ಬಂದಿ ಇದ್ದಿದ್ದು, ಹಳಿದಾಗಿ ಕೆಲಸ ಕಳ್ಕೊಂಡಂಥ ನೌಕರರಿಗೆ ಪುನಃ ಕೆಲಸಕ್ಕೆ ಕೊಡ್ತೀವಿ ಅಂತ ಒಪ್ಕೊಂಡಾರ. ಅವ್ರದ್ದೊಂದು ಪಟ್ಟಿನೂ ಕೂಡ ಕೂಡ ಅಂದಾರ, ಆ ಪಟ್ಟಿನೂ ಕೊಡ್ತೀವಿ. ಈ ಹೊಸ ಹಾಸ್ಟೆಲ್ಗಳು ಮತ್ತು ಎಲ್ಲೇ ಖಾಲಿಯ ಸ್ಥಳದಲ್ಲಿ ನಮ್ಮ ಹಳಿ ಮಂದಿಗೆ ತಗೋಬೇಕಂತ ಒಪ್ಪಂದ ಆಗ್ಯದ. ಆ ಮೀಟಿಂಗ್ನಲ್ಲಿ ಒಂದು ಸುದೀರ್ಘವಾಗಿ ಚರ್ಚೆ ಒಂದು ಮಾಡಿ ಅಧಿಕಾರಿಗಳು ಈಗಾಗಲೇ ಆ ಸಭೆಯಲ್ಲಿ ಸ್ಪಂದಿಸ್ಯಾರ. ಅದು ಒಂದು ಒಳ್ಳೆಯ ಬೆಳವಣಿಗೆ ಆಗಿದೆ. ಅದಕ್ಕೆ ಅವರು ಸರ್ಕಾರ ಈ ಮುಂದೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ಕೊಡಬೇಕು ಮತ್ತು ಎಲ್ಲರಿಗೂ ಸೇವಾ ಭದ್ರತೆ ಕೊಡಬೇಕು ಅಂತೇಳಿ ನಮ್ಮ ಪ್ರಮುಖ ಬೇಡಿಕೆ ಅದ. ಆ ಬೇಡಿಕೆಗಾಗಿ ನಾವು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ಬೆಂಗಳೂರಿನಲ್ಲಿ ಲಕ್ಷಾಂತರ ರೈತರ ಕಾರ್ಮಿಕರ ಒಂದು ರ್ಯಾಲಿ ಮಾಡ್ಲಿಕ್ಕೆ ತೀರ್ಮಾನ ಮಾಡೀವಿ. ಆ ರ್ಯಾಲಿಯಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಕೂಡ ಒಂದು ನಾಲ್ಕು ಸಾವಿರ ಜನ ನಾವು ಹೋಗ್ಬೇಕಂತ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgeries ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, S T B T bus stand, Dargah road, Santraswadi, Kalaburagi. Mobile number nine zero six zero double four two three four five.